I love you I love you ಅಂತ ಹೇಳಬೇಕು ಐದು ನಿಮಿಷಕ್ಕೆ ಒಂದ್ಸಲ.
ಅಷ್ಟೇ ತಾನೇ.
ಆ ಅಷ್ಟು ತೋನು ಅಲ್ಲ, ಜೋರಾಗಿ ಹೇಳ್ಬೇಕು, ಎಲ್ರಿಗೂ ಕೇಳಿಸ್ಬೇಕು.
I love you, I love you Moulya, I love you, I love you Moulya, I love you Moulyashree. ನಿಮಗೆ ಮೌಲ್ಯಶ್ರೀ ಅಂದರೆ ಕೋಪ ಬರುತ್ತಾ? ಕೇಳಬೇಕಾ? I love you Moulyashree, I love you Moulyashree, Moulyashree ಅವರೇ, I love you Moulyashree, Moulya, I love you Moulya, I love you Moulya, I love you Moulya. Welcome to Promo Vlogs.
Welcome to Promo Vlog
Good morning, good evening and good afternoon.
noon.
ಕೊನೆಯ ಭೇಟಿ ಅಂತ ನಾನು ಅಂದುಕೊಂಡಿದ್ದೆ, ಪುನಃ ಪುನಃ ಭೇಟಿಯಾಗಿದ್ದೆ.
ತುಂಬ ಜನಕ್ಕೆ ಈ ವಿಡಿಯೋಗಳು ಇಷ್ಟ ಆಗ್ತಿದೆ ಅಂತ ಗೊತ್ತಾಯಿತು. ಆದರೆ ಮೇಡಮ್ ಅವ್ರಿಗೆ ನಿನ್ನೆ ಟಾಸ್ಕ್ ಕೊಟ್ಟೆ, ನಾಳೆ ಟಾಸ್ಕ್ ಅಲ್ವಾ, ಅವ್ರು ಕರೆಕ್ಟಾಗಿ ನಿಭಾಯಿಸಿದ್ರಾ ಇಲ್ವಾ ನೀವೇ ಹೇಳಿ. ಹಾರ್ಡ್ಲಿ ನಾನು ಜ್ಞಾಪ್ಸಿ ಜ್ಞಾಪ್ಸಿ ತಾನೇ ಅವ್ರಿಗೆ ನಗಾಡಿಸ್ತಾ ಇದ್ದೆ.
ಏನು ಸರಿ, ಇವಾಗ ನಾನು ಟಾಸ್ಕ್ ಕೊಡ್ತೀನಿ, ನೀವು ಹೆಂಗೆ ನಿಭಾಯಿಸ್ತೀರಾ ಅಂತ ನೋಡೋಣ. ಆ ಹಾಂ ಹಾಂ ಶುಶ್ ಶುಶ್ ನೋಡೋಣ.
ಓ, ನಿನ್ನ ಸರ್ದಿ ಅಲ್ವಾ, ಆಯ್ತು ಕೊಡು. ನಾನು ಅಂದ್ರೆ ನಾನೆಲ್ಲಾನು ಹಂಗೆ ಹ್ಞೂ
ನಾನು ಹಿಂಗೆ ಅಂದಿದ್ದೆ. ಯೂಶಲಿ Pratheek ಅವರು ನನಗೆ most of the time I love you ಆ ಥರ ಎಲ್ಲ ಎಕ್ಸ್ಪ್ರೆಸ್ ಮಾಡಲ್ಲ. ಅವ್ರು ಏನಿದ್ರು ಮನಸ್ಸಲ್ಲಿ ಅತ್ತ ಆಳವಾಗಿ ಪ್ರೀತಿ ಮಾಡ್ತಾರೆ ನಾನು. ಸೊ ಹಾಗಾಗಿ ಈಗ ಟಾಸ್ಕ್ ಏನಪ್ಪ ಅಂತಂದರೆ, ನೀವು ನನಗೆ I love you I love you ಅಂತ ಹೇಳಬೇಕು ಐದು ನಿಮಿಷಕ್ಕೆ ಒಂದ್ಸಲ.
ಅಷ್ಟೇ ತಾನೇ.
ಆ ಅಷ್ಟು ತೋನು ಅಲ್ಲ, ಜೋರಾಗಿ ಹೇಳ್ಬೇಕು, ಎಲ್ರಿಗೂ ಕೇಳಿಸ್ಬೇಕು.
I love you.
ಓಕೆ, ಇವತ್ತಿನ ದಿನ ಶುರು ಆಗುತ್ತೆ ಈ ಥರ ಟಾಸ್ಕ್ ಜೊತೆಗೆ.
So
ಈಗ ನಾನು ಪೂಜೆ ಮಾಡಕ್ಕೆ ಹೋಗ್ತಾ ಇದ್ದೀನಿ, ಬನ್ನಿ.
ಓಕೆ, ನೆನ್ನೆ ವಿಡಿಯೋ ನೋಡಿಲ್ಲ ಅಂತಂದರೆ ಈಗಲೇ ಹೋಗಿ ನೋಡ್ಕೊಬನ್ನಿ, ನೆನ್ನೆ ಅವ್ರು ಟಾಸ್ಕ್ನ ಕಂಪ್ಲೀಟ್ ಮಾಡಿದ್ರ ಇಲ್ವಾ ಅಂತ.
ಅಂತೂ ಹೋಗ್ಸೋಕ್ಕೆ ಆಗ್ತಾ ಇಲ್ಲ ನನಗೆ.
ಹ್ಞೂ ಫ್ಲೈಸ್ನ
ಹ್ಞೂ ನೋಡಿ, ನಿಮ್ಮ ಮಗನ ಬ್ರಷ್ಷು ಪೇಸ್ಟ್ ಎಲ್ಲೆಲ್ಲಿರುತ್ತೆ. ಹೋಗಿ ಪಾಪ ಸ್ನಾನ ಮಾಡ್ಕೊ ಬನ್ನಿ ಬೇಗ.
ಹ್ಞೂ ಹೋಗ್ತಾ ಇದ್ದೀನಿ ಆಲ್ರೆಡಿ.
ನಿಮ್ಮ ಮಗ ಮೇಲ್ಗಡೆ ಹೋಗಿದ್ದಾನೆ, ಮೇಲ್ಗಡೆ ಎಲ್ಲ ಅದೇನೇನೋ ಮಾಡಿದಾರಂತೆ ರೀ.
ಎಲ್ಲೋ ದೇಶ
ನನ್ನ ಮಗಂಗೆ ಬೈಯೋ ಅಧಿಕಾರ ನಿಮ್ಗೆ ಇನ್ನ ಕೊಟ್ಟಿಲ್ಲ ನಾನು.
ಬೈದೆ ಅಂತಂದ್ಬಿಟ್ಟು ಎಲ್ಲೋದವನು.
ಎಲ್ಲೋದ ಈಶನ?
ಹಾಂ,
ಈಶ್ಮಾ, ಅಯ್ಯೋ ಕಾರ್ ಅಡಿ ಔಸಿಕೊಂಡ್ರು.
ಆ ಕಾರಡಿನೇ ಹೋಗ್ಬಿಟ್ಟ ನೀನು.
ಅಮ್ಮ ಪಪ್ಪ ಬೈತಾ ಅಮ್ಮ ನಿಂಗೆ ಈಶ್ಮಾ?
ಮತ್ತೆ ಸಿಮ್ ಸಿಕ್ ಸಿಕ್ಕಿದಲ್ಲ ಬಾಯಿಗೆ ಹಾಕೊಂಡು ವಾಂತಿ ಮಾಡ್ತೀನಿ ನೀನು.
ಇಬ್ರು ನೀವು ಎರಡು ಮಕ್ಕಳು ಹಂಗೇನೆ, ಆ ನಾವು ಹಂಗೇನೆ, ಅವನು ಹಂಗೇನೆ.
ಯಾರು ಎಲ್ಲ ಬಾಯಿಗೆ ಹಾಕೊಂಡ್ರೆ ಸಿಕ್ ಸಿಕ್ಕಿದ್ಮೇಲೆ ಮಾತ್ರ ಹಂಗೆ ಸ್ನಾನಕ್ಕೆ ಹೋಗು ಸ್ನಾನಕ್ಕೆ ಹೋಗುತ್ತೆ ಹಿಂದೆ ಬಿದ್ದ. ಒಂಚೂರು ಅರ್ಜೆಂಟ್ ವರ್ಕ್ ಬಂದ್ಬಿಡ್ತು, ಅದು ಹೇಳಿದ್ರೊಳಗೆ ಅರ್ಥ ಆಗಲ್ಲ. ಇನ್ನು ಮುಗಿಸಿ ಹೋಗೋಷ್ಟ್ರೊಳಗೆ ಇಪ್ಪತ್ತು ಸತಿ ಮತ್ತೆ ಹೇಳ್ತಾನೆ ಗೊತ್ತಿಲ್ಲ, ಅಷ್ಟರೊಳಗೆ ಬೇಗ ಮುಗಿಸ್ಬಿಡ್ಬೇಕು ವರ್ಕ್ನ. I love you. ನಾನು ಮರ್ತಿಲ್ಲ.
I love you Moulya ಅಂತ ಅನ್ಬೇಕು ನೀವು. I love you ಅಂದ್ರೆ ಏನ್ ಎಲ್ರಿಗೂ ಅಂತೀರಾ?
I love you Moulya.
ಆ this sounds good.
ಹೇಳಿದ್ನಲ್ಲ, ಯಾವಾಗಲೂ ಫೋನ್ನ ಸೈಲೆಂಟಿಗೆ ಇಟ್ಬಿಡೋದು, ಎಲ್ಲೆಲ್ಲೋ ಇಟ್ಬಿಡೋದು, ಇಟ್ಬಿಟ್ಟು ಆಮೇಲೆ ಹುಡ್ಕಾಡೋದು.
That is my job.
ಅಲ್ಲಿ
ಮೇಲೆ ಇದೆ, ಮೇಲೆ ಇದೆ, ಆ ಕಡೆ ಸೈಡ್ ಇದೆ, ಲೆಫ್ಟ್.
ಎಲ್ಲೇ ಲೆಫ್ಟಾ? ಹಾಂ ಮೌಲ್ಯಶ್ರೀ ಬನ್ನಿ ಬನ್ನಿ.
ನೀವೇ ಇಟ್ಟಿರ್ತೀರ
ಏ ಏ ಏ ಸಿ ಸಿ ಟಿ ವಿಲಿ ತೋರಿಸ್ತೀನಿ ನಾನು ಬೇಕಿದ್ರೆ, ನನ್ನ ಮೇಲೆ ಹೇಳ್ಬೇಡ.
ತೋರಿಸಿ.
ಹರೀಶ್ ಅವ್ರ ಪಾಪ
ಪಾಪ ಅಮಾಯಕ ಹುಡುಗಿ ಸಿಕ್ಕಿದಾಳೆ ಅಂತ ಎಷ್ಟು ಮೋಸ ಮಾಡ್ತೀರಾ ನೀವು.
ಅಮಾಯಕ ಹುಡುಗಿನ ಹಂಗಾರೆ ಇದು ನೀನ ನಾನಾ ಜ್ಞಾಪಕ ಬರ್ತಾ ಇಲ್ವಾ?
ನಾನೇ ನಾನೇ ಪಾಪಚಿ.
ಹಾಂ ನೀನೇ ಇಟ್ಟು
ಎಲ್ಲಿ ಆಹಾ ಪೂಜೆ ಮಾಡ್ತಿದ್ದಲ್ಲ, ಹಿಂಗೆ ಬಂದು ಇಟ್ಬಿಟ್ಟಿರ್ತೀರ ನೀವು.
ನಾನಾ?
ಇನ್ನೇನು ನಾನಾ?
ಏ ನನ್ನ ಮೇಲೆ ಯಾಕೆ ಹಿಂಗೆ ಬ್ಲೇಮ್ ಮಾಡ್ತೀಯಾ?
ಬ್ಲೇಮ್ ಅಲ್ಲ ಅದು, ಕಂಪ್ಲೇಂಟ್.
ಕಂಪ್ಲೇಂಟಾ? ಅಯ್ಯೋ
ಕಂಪ್ಲೇಂಟ್ ಕಂಪ್ಲೇಂಟ್ ಅಲ್ಲ, ಕಂಪ್ಲೇಂಟ್.
ಏನದು ರಿಸರ್ಚ್ ಮಾಡ್ತವ್ರು ಸರು? ಅಯ್ಯೋ ದೇವ್ರೆ,
ಆನವ್ ಗಣೇಶ್
ನಿಮ್ಮನೇಲಿ ಹಿಂಗೇರ ಇಟ್ಬಿಟ್ಟು ನಿಮ್ಮ ಮೇಲೆ ಬ್ಲೇಮ್ ಮಾಡ್ತಾರಾ ಅಥವಾ ನೀವು ಬ್ಲೇಮ್ ಮಾಡ್ತೀರಾ?
ಆನವ್
ಹೇಳಿ.
ತಿಂಡಿ
ತಿಂಡಿ ಬಂದೆ ಬಂದೆ ಬರ್ತೀನಿ ಬಂದೆ.
ಟೈಮ್ ಆಯ್ತು, ಹತ್ತುವರೆ.
ಹಾಂ ಬಂದೆ ಮಗ್ನೆ ಬಂದೆ.
ಕೊನೆಗೂ ಸ್ನಾನ ಮಾಡಲಿಲ್ಲ ಅಲ್ಲ, ಅಟ್ಲೀಸ್ಟ್ ಅಲ್ಲಾದರೂ ಉಜ್ಜಿದ್ರಾ?
ನನ್ನ ಮೇಲೆ ಯಾಕೆ ಡೌಟು ನಿಂಗೆ? ಎಲ್ಲ ಉಜ್ಜಿ ಫ್ರೆಶ್ ಅಪ್ ಆದೆ,
ಹ್ಞೂ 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 ಹೋ ಶು ಆಮೇಲೆ ಏನಾಯಿತು?
ಸ್ನಾನ ಕೆಲಸ ಆಯ್ತು ಮಾ.
ಹೌದಮ್ಮ, ಹೆಂಗಿದೆ ಸರಿ?
ಹಾಂ
ನಿಮ್ ನಿನ್ನೆಯಿಂದ ಇದೇ ಡ್ರೆಸ್ಸಲ್ಲೇ ಶರ್ಟಲ್ಲೇ ಇದ್ದೀರಲ್ಲ ರೀ ನೀವು.
ಯಾಕಂದ್ರೆ ನೆನ್ನೆ ವರ್ಕ್ ಮಾಡಿ ಮಲ್ಕೊಂಡಿದ್ದೆ, ಬೆಳಿಗ್ಗೆ ಎದ್ದೆ.
ಗೆದ್ದೆ, ಸ್ನಾನ ಮಾಡಲಿಲ್ಲ.
ಹ್ಞೂ ಸ್ನಾನ ಮಾಡ್ತೀನಿ ಕಣೋ, ಈಗ ಬಿಸಿ ನಾನು ಮಾಡೀನಿ.
ದಿನ ಮೋಸ್ಟ್ ಆಫ್ the conversation ನಮ್ಮಿಬ್ರದ್ದು ಇದೇ ಆಗಿರುತ್ತೆ, ಬೆಳಗ್ಗೆ ಸ್ನಾನ ಮಾಡಿ ಸ್ನಾನ ಮಾಡಿ ಅಂತ.
ಹ್ಞೂ ನಾನು ಅವ್ರಿಗೆ ಹೇಳಿದ್ದೀನಿ ಬಿಡು, ಹೇಳ್ದೆ.
ಏನಂತ?
ಇನ್ನೂ ಇಪ್ಪತ್ತು ಸತಿ ಹೇಳ್ತಲ್ಲ ನೋಡಿ ನನಗೆ ಸ್ನಾನ ಮಾಡಿ ಸ್ನಾನ ಮಾಡಿ ಅಂತ. ಆಮೇಲೆ ಅದೊಂದೇನಲ್ಲ, ಒಟ್ಟಿಗೆ ಹೇಳ್ಬಿಟ್ರೆ ಒಟ್ಟಿಗೆ ಆರ್ಡರ್ ಮಾಡ್ಬಿಡ್ಬೋದು, ಅಥವಾ ಆಚೆ ಹೋಗ್ತಾ ಇದೀವಿಲ್ಲ ಒಟ್ಟಿಗೆ ತಂದ್ಬಿಡೋಣ.
ಹ್ಞೂ ತರ್ತೀನಿ ಬಿಡೋ ತರಕಾರಿ. ನಿಮ್ಗೊಂದು ಪ್ರಶ್ನೆ ಕೇಳಲ್ಲ?
ಹ್ಞೂ
ನಾನು ನನ್ನ ನೆನಪಿಸ್ಕೊಂಡಿದ ತಕ್ಷಣ ನಿಮ್ಮ ಮೈಂಡಲ್ಲಿ ಯಾವ ಸಾಂಗ್ ಬರುತ್ತೆ?
ಒಮ್ಮೆ ನಿನ್ನನ್ನು ಕಣ್ತುಂಬ ಹಂಗ ಬ ಬಂದಿದ್ದು ಹೇಳ್ಬೇಕು ತಾನೆ ನಾನು.
ಇಲ್ಲೇ ಇದೀನಲ್ಲ, ಬಂದಿದ್ದು ಹೇಳಬಾರ್ದು, ಒಂದು ಸಾಂಗ್ ಅಂತ ನೆನ್ಸ್ಕೊಂಡ್ರೆ ಸರಿ.
ಬತ್ತಲ್ಲ.
ನಾನು ಹೇಳ?
ಹ್ಞೂ
ನಿನ್ನ ಕಂಡ ಮೇಲೆ ಕಣ್ಣು ಕುರುಡು ಆಗಿ ಹೋದರೂನು ಕಣ್ಣು ಮುಚ್ಚಿ ಮನಸ್ಸಿಗೆ ಬಂದು ಸೇರಮ್ಮ.
ಕಣ್ಣು ಮುಚ್ಚಿ ಮನಸ್ಸಿಗೆ ಬಂದು ಸೇರಮ್ಮ, telephone ಗೆಳತಿ welcome welcome.
This is this is the song.
ಸ್ನಾನಕ್ಕೆ ಹೋಗಿದ್ದವರು ನೆನೆಸ್ಕೊಂಡು ಮತ್ತೆ ವಾಪಸ್ ಬಂದಿದ್ದೀನಿ. ಬೈಲಿ ಒಂದು ನಿಮಿಷ. I love you Moulya. Cutting ಹೋಗ್ಬೇಕು ಅಂತ ಅಂದ್ಬಿಟ್ಟು
ಇವತ್ತ
ಏನು
ಅಲ್ಲ ರೀ, ನಿಮಗೆ ಮಂಗಳವಾರ ಶುಕ್ರವಾರ ಅಮಾವಾಸ್ಯೆ ಪೌರ್ಣಿಮೆ ಅವತ್ತಿಗೆ ನೆನಪಾಗುತ್ತಾ ಕಟಿಂಗ್ ಮಾಡಿಸ್ಕೊಬೇಕಂತ?
ನನಗೆ ಮಾತ್ರ ಹಿಂಗಾಗುತ್ತಾ ಅಥವಾ ನಿಮ್ಮೆಲ್ಲರಿಗೂ ಹಿಂಗೇನ ಅಂತ ಹೇಳಿ, ಎಂಥ ಎಷ್ಟೇ ಬಟ್ಟೆ ತಗೊಂಡ್ರು ಬಟ್ಟೆನೇ ಸಿಗಲ್ಲ moulya.
ಅದನ್ನೇ ತಾನೇ ರೀ ನಾನು ದಿನ ಹೇಳ್ತೀನಿ, ಎಷ್ಟೇ ಬಟ್ಟೆ ತೊಗೊಂಡು ನೋಡಿ ಹಾಕೊಂಡಿದ್ದ ಬಟ್ಟೆನೆ ಹಾಕೊಂಡಿದ್ದ ಬಟ್ಟೆನೆ
ಆ ಕಡೆದೇ ಹಾಕೊತ ಇದ್ದೀನಿ, ಎಷ್ಟು ಹುಡುಕಿದ್ರು.
ಹಾ Same feeling.
ನೆನೆ ಮೊನ್ನೆ ತನಕ ತಗೊಂಡೆ.
ಅದಕ್ಕೆ ನನಗೆ ಬಟ್ಟೆ ಕೊಡಿಸಿ ಕರ್ಕೊಂಡೋಗಿ. Let's go for shopping ನಾವು.
ಇದು ಗಮನ ಸ್ಯಾರೀಸ್ ಅಂತ ನೀನೇನು ಯೂಸರ್ ನೇಮ್ ಹಾಕಿದ್ಯಾ, ಅದು ತಪ್ಪಿದೆ ಅಂತ ಕಾಣುತ್ತೆ. ನೀನು ಓಡಾಡ್ತಾನೆ, ನನಗೆ ಕೈ ತೋರಿಸ್ತಾನೆ. ಮಾತಾಡ್ಬೇಡ. ಸೀರೆ ಯಾಕೆ ಎಳೆಯೋದು?
ಏನು ಏನು ಬೇಕಲ್ಲಿ? ಸರಿ, ಈಗ ನಾವು ಟೂ ವೀಲರಲ್ಲಿ ಹೋಗೋಣ ಅಥವಾ ಕಾರಲ್ಲಿ ಹೋಗೋಣ? ಪಾರ್ಕಿಂಗ್ ಇರ್ತಲ್ವ?
ಏನ್ರಲ್ಲಿ ಕರ್ಕೊಂಡು ಹೋದ್ರು ಬರ್ತೀನಿ.
ಅಲ್ಲ ಅಲ್ಲಿ
ನಾವಿಬ್ಬರೇ ಅಲ್ವಾ, ಟೂ ವೀಲರಲ್ಲಿ ಹೋಗೋಣ ಬನ್ನಿ.
ಟೂ ವೀಲರಲ್ಲಿ ಹೋಗೋಣ.
ಹ್ಞೂ, ಅವ್ರ ನಿಧಾನ ಕರ್ಕೊಂಡು ಹೋಗ್ಬೇಕು ನನ್ನ, ಹಂಗೆ ಹುಷಾರಿಲ್ಲ.
ಓ ಇಲ್ಲ ಇಲ್ಲ, ಬೇಡ ಬೇಡ ಬೇಡ, ಹುಷಾರಿಲ್ಲ, ಕಾರಲ್ಲಿ ಹೋಗೋಣ. ಬಟ್ ನಂಗೆಲ್ಲ ಪಾರ್ಕ್ ಜೂಡಿಯಾಗ ತಾನೇ ಹೋಗ್ತಿದ್ದೀರಿ,
ಹೌದು.
ನಮ್ಮ ತೋರ್ಸಲ್ಲ ಜನಕ್ಕೆ.
ದಿನ ಸತ್ಯವನ್ನು ಮರೆಮಾಡಿ ಜನರ ಭಾವನೆಗಳನ್ನು ತಪ್ಪು ದಾರಿಗಳೆಂದೇ ಧರ್ಮಸ್ಥಳ ಧರ್ಮಸ್ಥಳದ
ಅನ್ಯಾಯ ಆಗಿರೋರಿಗೆ ನ್ಯಾಯ ಸಿಗಬೇಕು, ಅದಷ್ಟೇ.
ಅಷ್ಟೇ. ಹೌದು.
ಒಂದು ಬ್ರಾಂಡ್ ಶೂಟ್ ಮಾಡಬೇಕು ಅಂತಂದರೆ ಅದರಿಂದ ಎಷ್ಟು ಹೋಮ್ವರ್ಕ್ ಇರುತ್ತೆ ಗೊತ್ತಾ? ಸ್ಕ್ರಿಪ್ಟ್ ಅಪ್ರೂವಲ್ ಹಾಕಿಂತ ಮುಂಚೆ ಅದೆಷ್ಟೋ ಮೀಟಿಂಗ್ಸು, ಅಪ್ರೂವಲ್ ಆದಮೇಲೆ ಕರೆಕ್ಷನ್ಸು, ಹಾಗೆ ಹೇಗೆ ಅಂತ ತಲೆ ಕೆಟ್ಟೋಗ್ಬಿಡುತ್ತೆ. ಈ ಝೂಡಿಯೋಗೆ ಹೋಗ್ತಾ ಇದೀವಿ ಈಗ ನಾವು. ಇಷ್ಟೊಂದೆಲ್ಲ ತಗೋತೀವ?
Yes yes of course.
ನಿನಗೆ ಬಟ್ಟೆಗಳಿಲ್ಲ ಇಲ್ಲ ಅಂತಂದರೆ ಒಂದ್ಸರಿ ಕಷ್ಟನೇ, ಯಾಕಂದರೆ ಹೆಣ್ಮಕ್ಳಿಗೆ ಜಾಸ್ತಿ ಬಟ್ಟೆಗಳು ಬೇಕಲ್ವಾ?
ಹಠ ಮಾಡ್ತೀರಲ್ರಿ.
ಪಾಪ ನಾವು ಶಾಪಿಂಗ್ ಬಂದಿದ್ದೀವಿ ಅಂತ ಅವ್ರಿಲ್ಲ ಅಂತ ಹೇಳಿ ಕರೆಕ್ಷನ್ಸ್ ಹೇಳಿ ಅವರು ಕೊನೆಗೆ ಅದೇ ಬಟ್ಟೆ ಅಪ್ರೂವಲ್ ಆಗ್ಬಿಡ್ಬೇಕು.
ಸರಿ ಸರಿ, ಕಳಿಸ್ತೀನಿ ಕಳಿಸ್ತಿದ್ದೀನಿ.
ಹೆಂಗಿರುತ್ತೆ ಗೊತ್ತಾ? ಕಲೆಕ್ಷನ್ಸೇ ಸಿಗ್ತಾ ಇಲ್ವಲ್ಲ. ಮೌಲ್ಯಶ್ರೀ ಪಳ್ಳಿಯರ್ ಅದ್ಭುತ.
ತುಪ್ಪಟ್ಟು
ಕಳಿಸು ಫೋಟೋ. ಅವರಿಗೆ ಪರ್ಟಿಕ್ಯುಲರ್ ಆಗಿ ಈ ಥರ ಅವರು ಪ್ಯಾಂಪರ್ಸ್ದು ಕಲರೇ ಬರಬೇಕಂತೆ. ಪಾಪ ಇದನ್ನು ಒಂದು ಕಳಿಸ್ಬಿಡ್ಬೇಕಾಗಿತ್ತು, ಸೇಮ್ ಕಲರ್ ಇದೆಯಲ್ಲ ಇದು. ಏನಂತ?
ಅದು ಇದರಲ್ಲಿ ಬ್ಲೂ ತರ ಕಾಣಿಸ್ತಿದೆ ಅವ್ರಿಗೆ. ಐದ್ ನಿಮಿಷ ಆಗಿಲ್ವಾ?
I love you Moulyashree. ಯಾವುದು ಕಳ್ಸು ಅವ್ರಿಗೆ ಫೋಟೋ ಕಳ್ಸು ನೋಡೋಣ.
ಇಲ್ಲ, ಕರ್ಕರ್ಗ್ ಬರ್ತಾ ಇದೆ.
ವೈ ಮಲ್ಲುಶ್ರೀ ವೈ?
ಇದು ಪ್ರಾಪರ್ ಪಿಕ್ಚರ್ ಅಂತ ತೆಗೆದುಕೊಡಿ ಅದು.
ನಿಮಗೆ ಮೌಲ್ಯಶ್ರೀ ಅಂದರೆ ಕೋಪ ಬರುತ್ತಾ?
ಹೌದು, ನಂಗೆ ಇರಿಟೇಟ್ ಆಗುತ್ತದು.
ಸ್ವಲ್ಪ ನೀನು ಪೂರ್ತಿ ಹೆಸರಿಂದ ಕರಿಬಾರ್ದು. ನಾವು ಜೋಕ್ಸ್ ಮಾಡ್ತೀವಲ್ವ ಅಂತ ಕೇಳ
ನೋಡಿ ಮುಖ ಹೆಂಗಿದೆ.
ಹೇಳಬೇಕಾ ಹೇಳಬೇಕಾ
ಐದ್ ನಿಮಿಷ ಆಯ್ತು ರೀ.
ಹೇಳಬೇಕಾ?
ಹಾ ಹಾ ಹೇಳಿ.
I love you Moulyashree.
ಏನ್ ಮೇಡಮ್?
ಮಗುನ
ಮಗನ
ಸಮಾಧಾನನಾ? ಝುಡಿಯೋದಲ್ಲಿ ಪರ್ಚೇಸ್ ಮಾಡೋಕ್ಕೆ ಮೇಜರ್ ಬೇಜಾರು ಏನು ಗೊತ್ತಾ? ಅದು ಹುಡುಗರಿಗೆ ಎಕ್ಸ್ಪೆಷಲಿ ಎಲ್ಲ ಚಿಕ್ಕದಾಗ್ಬಿಡುತ್ತೆ ಬಟ್ಟೆ ಎಲ್ಲ.
ಡಿ ಪ್ರಮೋಟ್ ಮಾಡಬೇಡಿ ನೀವು ಝೂಡಿಯೋ.
ಡಿ ಪ್ರೊ ಡಿ ಪ್ರಮೋಟ್ ಅಲ್ಲ, ಅಫ್ಕೋರ್ಸ್ ನಮಗೆ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಗೆ ಒಂಥರ ಝುಡಿಯೋ ಒಂದು ಬ್ರ್ಯಾಂಡ್.
ಝೂಡಿಯೋನೇ
ಈ ಶೂ ತೊಗೊಂಡಿದ್ದಲ್ಲ, ಎಷ್ಟು ಸತಿ ಹಾಕೊಂಡಿದ್ಯಾ ಹೇಳು?
ಮೊನ್ನೆ ತಾನೇ ಹಾಕೊಂಡಿದ್ದೀನಿ, ತೋರಿಸ್ಲಾ?
ಅಪ್ರೂವಲ್ ಬರೋ ತನಕ ಅಂತ ವೆಯ್ಟ್ ಮಾಡ್ದೋ, ಯಾವುದು ಅಪ್ರೂವಲ್ ಆಗಿಲ್ಲ. ಇವಳೇನೋ ಅಲ್ಲಿ ಒಂದು ಅಂಗಡಿ ಇದೆಯಂತ, ಅಲ್ಲಿ ಓಡ್ ಬರ್ತೀನಿ ಅಂತ. ಇಲ್ಲಿ ಸಿಗ್ಬೋದು ಅಂತೀಯಾ? I love you Moulyashree.
ಹಾ, ಒಂದ್ ನಿಮಿಷ.
ಮೇಡಮ್ ಅವರು ನೀವು ತಗೊಳ್ಳಿ ಅಂತ ಹೇಳ್ಬಿಟ್ಟು ಅದು ತೋರಿಸಿ ತೋರಿಸಿ.
ತಗೊಳಕ್ಕೆ ಇಲ್ಲಿ ಬರ್ಸ್ಕೊಂಬಂದಿರಿ
ಇದು ನನಗೆ ಇಷ್ಟ ಆಯಿತು, ಓಕೆ ನಾನೇ ಕೊಡಿಸ್ತೀನಿ.
ನೀವು. ನಾನು ತೋರಿಸ್ತೇನೆ, ನೀವು ಇಷ್ಟ ಆಯ್ತು ಅಂದ್ರಲ್ಲ ತಕ್ಕೊಡಿ ಅಂತ.
ಬಟ್ ನನಗೆ ತಾನೇ ಬಟ್ಟೆ ಇಲ್ಲ.
ಅಲ್ಲ ರೀ ಪಾಪ, ಇದೇನ್ ಮಾಡೋದು, ಅವ್ರೇನೋ ಅಪ್ರೂವ್ ಮಾಡಿಲ್ಲ.
ಯಾವುದು ಅಲ್ಲ, ಇವ್ರು ಇಲ್ಲೇ ಇರ್ತಾರಲ್ಲ, ಫಸ್ಟ್ ಅಲ್ಲಿ ಓಡ್ ಬಂದ್ಬಿಡೋಣ ಅವ್ರಿಗೆ.
ಇದು ಎತ್ತಿಕ್ಕಿರ್ತೀರಾ, ಅದನ್ನ ಒಂದು ಅಪ್ರೂವ್ ಮಾಡಬೇಕು.
ಎಲ್ಲೇ ಹೋದ್ರು ನಮ್ಮ ಮೇಡಮ್ಗೆ ಅವ್ರ ಬಿಸ್ನೆಸ್ ಚಿಂತೆ.
ಇಲ್ಲ ರೀ, ನೀವು ಸ್ಯಾಟಿಸ್ಫೈ ಆಗೋ ಥರ I love you ಅಂತ ಇಲ್ಲ, ಒಂಥರ ಏನೋ ಅದರಲ್ಲಿ ಆ ವಾಯ್ಸಲ್ಲಿ ಇದಿದೆ ಮುಜುಗರ ಮತ್ತೆ ಸ್ಪಾಂಟೇನಿಯಸ್, ಆ ಎಂತೂಸ್, ಆ ಇಂಟೆನ್ಸ್ ಬರ್ತಾ ಇಲ್ಲ.
ಏನು ನಾನೀಗ ಅಲ್ಲಿ ಜುಡಿಯೋದಲ್ಲಿ ಹೇಳಿದ್ದು ನಿನಗೆ ಅಷ್ಟು ಜೋರಾಗಿ ಕಿರ್ಚಿದ್ದು ನಿನಗೆ
Hello Moulya, I love you ಹಂಗೆ ಹೇಳ್ತಾರ.
ಆಯಿತು.
ಸ್ಕ್ಯಾನರ್ ಕಳಿಸ್ಲಾ?
ಸ್ಕ್ಯಾನರ್ ಸರಿ ಕಳಿಸು.
ಹಾ,
ಮೌಲ್ಯಶ್ರೀ ಅವರೇ,
ಇವತ್ ನಿಜ ಒಡಸ್ಕೊಂತೀರಾ?
ನಾನು ಬೈದಿಲ್ಲ ಮಗನೇ.
ಮುನ್ಸ್ಕೋತೇನ ನನ್ನ ಮೇಲೆ ನೀನು? ಪಾಪ ಅಲ್ವಾ ನಾನು, ನೀನ್ ಹೆಂಡ್ತಿ ಅಲ್ವಾ ನಾನು?
ಮುನ್ಸ್
ಹಾ ಹೇಳು ಚಿನ್ನು, ನನ್ನ ಲವ್ ಮಾಡ್ಬೇಕಲ್ವಾ ನೀನು? ಮುಖ ನೋಡ್ದಲ್ವಾ ಹೆಂಗೆ ಇಟ್ಕೊಂಡಿದ್ದೆ ಅಂತ ರೆಕಾರ್ಡ್ ಮಾಡಿದ್ದೀನಿ ಎವಿಡೆನ್ಸ್ಗೆ.
I love you, I love you, I love you Moulyashree.
ಪಾಪ ಬೇಡ ರೀ, ಬೇಡ ರೀ, ತುಂಬ ತಪ್ಪು ಮಾಡ್ತಾ ಇದ್ದೀರಾ.
ಅಷ್ಟೇ. I mean sorry, I love you Moulya,
I love you Papamma, this sounds better.
I love you Papamma ಅನ್ಲ.
ಏನು ಗೊತ್ತಾ, ಇವ್ರು ಕೋಪ ಬಂದಾಗೆಲ್ಲ ಹಾ moulya ಹಾ ಹೇಳು, ಎಲ್ಲಿ ಅಲ್ಲೋಗ್ಬಿಟ್ಟು ಹೇಳ್ತೀರಾ?
ಹಲೋ,
ಅಲ್ಲಿ
ಓ ನಿನಗೆ ನಿನ್ನ ಕೈ ಇದೆಯಲ್ಲ,
ಎಲ್ಲಿ ಅಲ್ಲಿ ಅಲ್ಲಿ ಊಟ ಎಲ್ಲ ಕೊಡ್ತಾ ಇದ್ದಾರಲ್ಲ ಅಲ್ಲ, ನಾನೆಲ್ಲ ಕಾರಲ್ಲಿ ಕೂತಿರ್ತೀನಿ, ನಿಮ್ಗೋಸ್ಕರ ತಗೊಂತೀನಿ.
ನಾವು ತಿನ್ನಂಗಿಲ್ಲವಲ್ಲ. ಹಾಂ, ಅವ್ರಿಗೂ ಸರಲ್ವಾ?
ಏನ್ ನಿಮ್ಮ ಹೆಸರು?
ಓಕೆ, ಬಾ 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 ಬಾ.
ನನ್ನನ್ನ ಅಪಾಯಿಂಟೆಂಟ್ ಅಪೋನೆಂಟ್ ತರ.
ಹಾಂ, ನನ್ನ ಧೈರ್ಯಕ್ಕೆ ಹೇಳ್ತೀಯ ನೀನು. ಇಲ್ಲಿ ನೋಡಿ ಎಷ್ಟು ಜನ ಅವ್ರೆ, ಅವ್ರ ತಾನೆ ಇಷ್ಟೊಂದು ಜನ ಅವ್ರೆ ಅಲ್ವಾ? ಆಯಿತು,
ಅಯ್ಯೋ ನನ್ಗೊಂಥರ ಅನ್ಸ್ತೈತೆ.
ಇಷ್ಟೊಂದು ಜನ ಅವ್ರೆ, ಎಷ್ಟು ಜನ
ಇರಿ ಇರಿ, ಲಾಂಗ್ ಶಾರ್ಟ್ ಅಲ್ಲಿ ಇದೆ, ಓಕೆನಾ?
ಯಾವುದು ಪ್ಯಾನ್ ಮಾಡು. ಹಾಂ, ಎಲ್ಲಿ ಅಲ್ಲ ಜನ ಅಲ್ಲಿದ್ದಾರಲ್ವ, ಅಲ್ಲೇ ಹೇಳ್ಬೇಕಲ್ವಾ? ಹೇಳ್ತೀನಿ.
ರೆಡಿನಾ? ರೆಡಿನಾ? I love you Shri Moulya, I love you Moulya. ನನ್ನ ಹೆಂಡ್ತಿ ಅವಳು, ನನ್ನ ಹೆಂಡ್ತಿನ ನಾನು ಲವ್ ಮಾಡ್ತಾ ಇದ್ದೀನಿ, ಓಕೆನಾ? ಎಲ್ಲರಿಗೂ ಹೇಳಿ ಪಾಪ. ಇಲ್ಲಿ ನೋಡಿ, ಇಲ್ಲಿ ಫಿಕ್ಸು, ನನ್ನ ಹೆಂಡ್ತಿ ಅವಳು, ನನ್ನ ಹೆಂಡ್ತಿ ಲವ್ ಮಾಡ್ತಾ ಇದ್ದೀನಿ, I love you Moulya, ಸರಿನಾ? ಹೇಳ್ತಾ ಇರ್ಬೇಕಂತ ಯಾವಾಗಲೂ I love you ಅಂತ. ಅದಕ್ಕೆ ನಿಮ್ಮೆಲ್ಲರ ಮುಂದೆ ಹೇಳ್ತಾ ಇದೀನಿ ನೋಡಿ, ಸಮಾಧಾನನಾ ಯಾವಾಗಲೂ.
ಏ ನೀನೇ ಪ್ಯಾನ್ ಮಾಡ್ಕೊಂಡು ಯಪ್ಪ, ನೀನು ಮುತ್ತು ಆದ್ಮೇಲಿಂದ ಹಾಳಾಗೋಗಿದ್ಯಾ ನೀನು.
ಇನ್ನು ಸತಿ ಇನ್ನೊಂದು ಸತಿ ನೀನು ನೀನು ಸತಿ ಇಲ್ಲ ಲವ್ you ಅಂತ ಹೇಳ್ಬೇಕು ಅಂತ ಹೇಳ್ತೀಯಾ? ಹಾಂ, ಮೈ ಮುಗ ತೋರ್ಸು.
ಹಂಗೆ ಅಣ್ಣ ಸ್ವಲ್ಪ ಹುಚ್ಚ, ಏನ್ ಮಾಡೋದು? ಏ ಏನ್ರಿ ಅದು ಸ್ಟಾರ್ಟಿಂಗ್ ಅದನ್ನ ಶ್ರೀಮೌಲ್ಯ ಅಂತ ಇದ್ರಲ್ಲ ಪಾಪ.
ಅದು ಹೇಳಕ್ ಗೊತ್ತಾಗಿಲ್ಲ.
How dare you, ಏನ್ ಇಷ್ಟೊಂದು ಧೈರ್ಯ ಬಂದ್ಬಿಟ್ಟಿದೆ.
ಹಾಕು ಹಾಕು ಹಾಕು. ಹೆಂಗ್ ಹೆಂಗಿತ್ತು ಫೀಲ್ ಅವ್ರಿಗೆಲ್ಲರ ಮುಂದೆ ಹೇಳಿರೋದು?
ಈ ಸಕ್ಕತ್ತಾಗಿತ್ತು, ಚೆನ್ನಾಗಿತ್ತು.
ಹಾಂ,
I felt so special. ವಾ, for first time I felt so special and so nervous. Thank you.
Okay, ಈಗ ನಮ್ಮ ಅತ್ತೆ ನಮ್ಮ ಅತ್ತೆ ಮನೆಗೆ ಬಂದಿದ್ದೀವಿ. ಅಲ್ಲಿ ಊಟ ಮಾಡಿಕೊಂಡು ಆನು ಆನು ಏನು ಪಾಪ.
ಏನು ಮಾಡಲ್ಲ ನೀನು ಇವಾಗ ನಮಗೆ. ಬನ್ನಿ, ಅತ್ತೆ ಮನೆಗೆ ಬರುವಾಗ ನಾಚ್ಕೊ ಬರ್ಬೇಕು ನೀವು.
I met Sean Murphy when he was fourteen years old.
Hello sir,
He was at the time. He was and he still is an extraordinary young man. Yes, he has autism, but he also has
hi. ನಮ್ಮ ಅತ್ತೆ ಮನೆಯಲ್ಲಿ ಊಟ ಮಾಡಕ್ ಬಂದಿದ್ದೀವಿ. ಮುದ್ದೆ ಮುದ್ದೆ ರೆಡಿ ಆಗ್ತಾ ಇದೆ.
Almost
ನೋಡ್ ಖಾರ ನೋಡ್ಕೊಂತೀನಿ.
ನನಗೆ ಆ್ಯಕ್ಚುಲಿ ಮುದ್ದೆ ತಿನ್ನಕ್ಕೆ ಬರ್ತಾರಲ್ಲ ಮುಂಚೆ, ಅಲ್ಲ ತಿಂದ್ರೂ ಕೂಡ ಸ್ವಲ್ಪ ಹೊಟ್ಟೆ ಆಗ್ತಿರಲಿಲ್ಲ. ಈಗ ಮುದ್ದೆ ಫೇವ್ರೇಟ್.
ಬಿಸಿ ಬಿಸಿ ರಾಗಿ ಮುದ್ದೆ ಉಪ್ಸಾರು ಕೊಡು.
ಹಾಂ ಹಾಂ.
ಆ ಬಿಂದಿ ನಿಂಗೆ ಚೆನ್ನಾಗಿ ಕಾಣಲ್ಲ ಅಣ್ಣ, ತೆಗೆದ್ಬಿಡು.
ಅದೇ ದೊಡ್ಡ ಗುಂಡಗಿದ್ದೀನಲ್ಲ, ಲಕ್ಷ್ಮಿ ಹಿಂಗೆ ಇಕ್ಕಳದ್ ಕಣವ, ಅದಕ್ಕೆ.
ಓ, ಏನೇ ಹೇಳಿ ಹೊಟ್ಟೆ ತುಂಬಾದ್ಮೇಲೆ ಒಂದಾಗುತ್ತಲ್ಲ ಮದ. I love you Moulya.
I love you Pratheek. ಏನ್ ಮಾಡೋರು ಗೊತ್ತಾ, ನಾವು ಸ್ಕೂಲಿಂದ ಬರೋ ಅಷ್ಟೊತ್ತಿಗೆ ನಮ್ಮ ಅಪ್ಪಂದು ಚಡ್ಡಿ ಮತ್ತೆ ಶರ್ಟ್ ಎಲ್ಲ ಹಾಕೊಂಡು ಬಾಗ್ಲು ತೆಗೆದ್ರೆ ಸರ್ಪ್ರೈಸ್.
ಹಾಂ ಮೇಡಮು.
ಹ್ಞೂ ಹಂಗೆಲ್ಲ ಮಾಡೋರು.
ಓ ಅಮ್ಮ, ಅದು ನಿಜನ ಸುಳ್ಳು ಹೇಳಿ?
ಆದ್ರೆ ಆಮೇಲೆ ಗೊತ್ತಾಗ ನಿಜಾನೇ ಕೇಳಿ ಇಲ್ಲಿ.
ಅಲ್ಲ, ಅವ್ರು ಹೇಳಿ, ಡ್ಯಾನ್ಸ್ ಆಡ್ತಿದ್ರಾ ಇಲ್ವಾ ಅಂತ.
ಆಮೇಲೆ
ಡ್ಯಾನ್ಸ್ ಆಡ್ತಿದ್ರಮ್ಮ?
ಡ್ಯಾನ್ಸ್ ಆಡ್ತಾ ಇದ್ದೆ.
ಹೆಂಗೆ?
ಹೆಂಗೆ ಅದು ಇಷ್ಟ ಬಂದಂಗೆ ಆಡಿದ್ರೆ ಇವ್ರಿಗೆಲ್ಲ ನಗು ಥರ ಅನ್ನಿಸ್ತದೆ.
ಹಂಗಲ್ಲ ಬಾಬಾ. ಹಾಂ,
ಓ ರಾಮಚಾರಿ
ನಿಜ ಹಂಗೆ ಆಡ್ತಿದ್ರ?
ಪಾಪ ಎಂತ ಪರ್ವ ಎಂತ ಎಕ್ಸ್ಪ್ರೆಷನ್ಸ್ ಗೊತ್ತಾ?
ಹ್ಞೂ.
ಓ, ನಿಮ್ ನೀವು ಚಾನ್ಸೇ ಇಲ್ಲ.
ಉಯ್, expressions though she was giving good. ಸಕ್ಕದಾಗಿ ಕೊಡ್ತಾಯಿತ್ತು ನಮ್ಮಮ್ಮ.
ಹಂಗಾರೆ ರಿಯಲ್ ಪೇರೆಂಟ್ಸ್ ಇವರಲ್ವಾ ಇವಂತು?
ಇವ್ರ ಪೇ ಇವ್ರು ನೋಡಿ ನನ್ ಯಾರ ಥರ ಇದಾರೆ, ಇಮಿಡಿಯೇಟ್ ಆಗಿ ಹೇಳ್ಬೋದು ಇವ್ರ ಮಗಳೇ ಅಂತ. ಆದ್ರೆ ಅವನು
ಅಯ್ಯೋ, ಜನ ಕಮೆಂಟ್ ಮಾಡ್ತಾರೆ, ಯಾರು ನಾ ನಮ್ಮಮ್ಮನ ಥರ ಇರೋದು ನಾನಾ?
ಹಾಂ, ಯಾರು ಆ್ಯಕ್ಚುಲಿ ಇವರು ಹೇಳ್ತಾ ಇರೋದೇನು ಗೊತ್ತಾ, ಪಾಪ ಅಪ್ಪು ಬಂದು ಇವ್ರ ಮಗನೇ ಅಲ್ವಂತೆ, ಎಲ್ಲೋ ದುಬೈಯಿಂದ ಒಂಟೆ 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 ಮಾರೋ ಹತ್ರ ದತ್ತು ತಗೊಂಡು.
ದತ್ತು ತಗೊಬಂದಿದ್ದಾರೆ.
ಓ ಹಂಗೆ ಹೇಳ್ತೀವಿ ಇದು.
ಅವ ಸತ್ಯ ಹೇಳ,
ಹಾಂ,
ಏಯ್, ಸತ್ಯ ಹೇಳ ಅಂದ್ರೆ ಏನ್ ಸತ್ಯ ಹೇಳ್ತೀಯಾ ಮಮ್ಮಿ?
ಕಟು ಸತ್ಯ.
ಈ ಕುಬೇತ ಮಮ್ಮಿ.
ಈಗ ನಾವು ಕಂಟೆಂಟ್ ಮಾಡೋಕ್ಕೆ ಅಂತ ಉಂಟಲ್ಲ, ಒಂದು ಕಂಟೆಂಟ್ ಆಲ್ರೆಡಿ ಸಖತ್ತಾಗಾಯಿತು. ಅಯ್ಯೋ ನಮ್ಮ ಅತ್ತೆ ಏನು ಆ್ಯಕ್ಟಿಂಗ್ ಮಾಡಿದ್ರು ಗೊತ್ತಾ, ಅದು ನಾಳೆ ನೋಡಿ ನೀವು ಅಪ್ಲೋಡ್ ಆಗಿರುತ್ತೆ ಇನ್ಸ್ಟಾಗ್ರಾಮಲ್ಲಿ. ಬಟ್ ಇವಾಗ ಕಂಟೆಂಟ್ ಬೇರೆ ಅದು ಮಾಡೋಕ್ಕೆ ಅಂತ ಅಂದ್ಬಿಟ್ಟು ನಮ್ಮ ಬಾಯ್ಸ್ ಎಲ್ಲ ರೆಡಿ ಇದ್ದಾರೆ. ಈಗ ನೀವು ಅಲ್ಲ, ಅದು ಓಕೆ, ಅದು ಯೂಟ್ಯೂಬ್ಗೆ.
ಹಂಗಲ್ಲ, ಹಿಂಗೆ
ಈಗ ಕಣ್ಣಿಗೆ ಏನು ಹಚ್ಕೊಂಡಿದ್ದೀನ?
ಕಣ್ಣೀರು ಗ್ಲಿಸರಿನ್.
ಓಕೆ, ಕಂಟೆಂಟ್ ಮಾಡೋಕ್ಕೆ ಗ್ಲಿಸರಿನ್ ಹಾಕೊಂಡು. ಓಕೆ ಓಕೆ ಓಕೆ, ಕಂಟೆಂಟ್ ಮಾಡೋಣ.
Be kind to your wife.
First ನಿದ್ದೆ ಬರ್ತಾ ಇದೆಯಾ, ಸುಸ್ತಾಗ್ತಿದೆಯಾ?
ಸುಸ್ತಾಗ್ತಾ ಇದೆ. ಅದು ಮಾತ್ರೆ ನುಂಗಿದ್ದೀನಲ್ಲ, ಡೋಸೇಜ್ಗೋ ಏನೋ, ಡ್ರೈನ್ ಡ್ರೈನ್ ಫೀಲ್ ಆಗ್ತಾ ಇದೆ body.
ಹ್ಞೂ.
Sai Prabhu
I love you Moulya ಹೇಳಿದ್ದೀನಿ.
ಗುಡ್ ಬಾಯ್.
ಈಗ ನಾವು ಹೊರಡ್ತಾ ಇದೀವಿ, ಹೋಯ್ತಾ ಇದೀವಿ.
ಹೊರಡ್ತಾ ಇದೀವಿ ಚೆನ್ನಾಗಿದೆ, ಹೋಯ್ತಾ ಇದೀವಿ ಚೆನ್ನಾಗಿದೆ.
ಮುತ್ತು ಎಲ್ಲ ಬಂದೋದ. ಹ್ಞೂ. ಆ ಮಧ್ಯಾಹ್ನ ಆ ಮುದ್ದೆ ಹೊಟ್ಟೆ ತುಂಬ ತಿಂದ್ಬಿಟ್ಟು ಇನ್ನೂ ಆ ಡ್ರೌಸಿನೆಸ್ ಹೆಂಗಿದೆ ಗೊತ್ತಾ, ಬಿಟ್ಟರೆ ಮಲ್ಕೊಂಡ್ಬಿಡ್ತೀನಿ ಕಣ್ರು ಅನ್ನೋ ಥರ ಇದೆ.
ಹೆಲ್ಮೆಟ್ ಹಾಕೊಂಡು ಓಡಿಸು, ಓಡಿಸ್ಬೇಡ ಓಡಿಸ್ಬೇಡ ಆಯ್ತಾ? ಎಷ್ಟು ಸಲ ಹೇಳಿದ್ರು ಹಿಂಗೆ ಮಾಡ್ತೀಯಾ? ಇಡು ಫೋನ್ ಇಡು.
ಮುತ್ತು ರತ್ನದಿಂದ ಕಲ್ತಿರೋ ಪಾಠ ಔಟ್ಲುಕ್ ಮ್ಯಾಟರ್ಸ್ ಅಂತ ಆಗ್ತಿದೆ.
ಹಿಂಗೆ ಇಷ್ಟು ಪ್ರೆಷರಲ್ಲಿ ಆಗುತ್ತೆ.
ಹಂಗಾಗ್ತಿದ್ಯಾ? ಅದು ನಾವು ಹಂಗೆ ಮಾಡಿ ತೋರಿಸ್ಬೇಕ ನನಗೆ. ಈ ಜಾಗ ನೋಡಿದ್ರೆ ಏನು ಅನಿಸ್ತಾ ಇದೆಯಮ್ಮ?
ಇದಾ?
ಹ್ಞೂ.
ಅದೇ ಇದು ಸೇಲ್ಗಳು ಹಾಕಿರ್ತಾರಲ್ಲ ಗಾರ್ಮೆಂಟ್ಸ್ದು,
ಓ, ಹಂಗೆ ಫೀಲ್ ಆಗ್ತಿದ್ಯಾ? ಹ್ಞೂ ಹ್ಞೂ.
ಜಾಸ್ತಿ ಹೋಗ್ತಾ ಇರ್ತೀವಲ್ಲ.
ಆಮ. ಓ, ವೆರಿ ನೈಸ್ ಅಲ್ಲ ಇದು, ನಂಗೆ ಬೇಕು.
ಇದೆಲ್ಲ ಹಾಕಿದಿರಲ್ಲ
ಹ್ಞೂ. ಮಗುನ ಬೀಳ್ಸಿದ್ರು, ಪಟ್ಟಂತ ಬೀಳ್ಸಿದ್ರು ಅಲ್ಲಿ ಪಾಪನ. ನೋಡ್ದ ಪಾಪನ ಬೀಳ್ಸಿದಲ್ಲಿ,
ಎಲ್ಲಿ?
ಪಾಪನ ಬೀಳ್ಸಿ ಇಷ್ಟು ತನಕ ಉಸಿರು ಕಟ್ಬಿಟ್ಟಿತ್ತು ಪಾಪು.
ಏನಾಯ್ತು?
I love you Moulya. ಯಾರು ನೋಡ್ಲಿಲ್ಲ, ಅಲ್ಲಿ ನೋಡ್ತಾವ್ರಲ್ಲಿ. ವೆರಿ ನೈಸ್, ನಂಗೆ ಇಷ್ಟ ಆಯ್ತು. ನನಗೆ ಈ ಥರ ಕಾಯೋದು ಅಂತಂದರೆ ಇಷ್ಟನೇ ಆಗಲ್ಲ.
ನೋಡಿ
ಏನದು ಏನು ಇವ್ರ ಎಲ್ಲರ ಮಧ್ಯೆ ಜಗಳ ಮಾಡ್ಬೇಕಾ? ಹೇಳ್ಬೇಕಾ?
ಇವಾಗ ಹೇಳಿ I love you ಅಂತ.
I love you Moulya, I love you. ಅವ್ರಿಗೆ ಅರ್ಥ ಆಗಲ್ಲ ಬಿಡು, ಆದರೆ ಅವ್ರು ನಗ್ತಾರೆ ನೋಡ್ಬಿಟ್ಟು. ಇಷ್ಟು ಐಟಮ್ ತೊಗೊಂಡಿದ್ದೀನಿ ನಾನು. ಪ್ಲೀಸ್ ಬಿಲ್ ಎಷ್ಟಾಗಿರ್ಬೋದು ಅಂತ ಗೆಸ್ ಮಾಡಿ ನೋಡುವ.
ಚೆನ್ನಾಗಿದೆ ಅಲ್ವಾ?
ಈಗಲೇ ಬೇಕಾ ನಿನಗೆ? ನೆಕ್ಸ್ಟ್ ಕೊಡೋದಲ್ಲ ಬೇಡವಾ? ಬರೀ ನಂದು ಮಾತ್ರ ಶಾಪಿಂಗ್ ಅಂದ್ಕೊಂಡೆ. Again I love you Moulya.
You have won ಪಾಪ ಈ ಟಾಸ್ಕ್ ಅಲ್ಲಿ.
ಸುಸ್ತಾಗ್ತೈತೆ ಹೌದಾ? ನೆನಪಲ್ಲಿ ಇಟ್ಕೊಂಡು ಹೇಳ್ತಾನೆ ಇದೀನ. ಮಾ, ನೀವೇನಂತ ತಗೊಂಡ್ರಿ?
ನಾನೊಂದು ಜೀನ್ಸ್ ಪ್ಯಾಂಟ್ ತಗೊಂಡೆ.
ಜೀನ್ಸ್ ಪ್ಯಾಂಟ್ ತಗೊಂಡ್ರ?
ನನ್ನ ಸೈಜ್ ಸಿಗೋದೇ ಕಷ್ಟ, ಸಿಕ್ತು ಇಲ್ಲಿ ತಗೊಂಡ್ಬಿಟ್ಟೆ.
ಸೂಪರ್. ಅವ್ರು ನೋಡಿ ನಗ್ತಾವ್ರಲ್ಲ ಹೋಟೆಲ್ ಅವರು. ನೀವೇನಂತ ತಗೊಂಡ್ರಿ ನೋಡೋಣ, ಏನಂತ ತಗೊಂಡ್ರಿ?
ನಾನೊಂದು ಪರ್ಸ್ ತಗೊಂಡೆ, ನಾನು ಜೀನ್ಸ್ ಪ್ಯಾಂಟ್ ತಗೊಂಡೆ.
ಚೆನ್ನಾಗಿದ್ದೀರಾ?
ತುಂಬ ಚೆನ್ನಾಗಿರುತ್ತೆ.
ಚೆನ್ನಾಗಿದೆ ನಿಮ್ ವಿಡಿಯೋಸ್ ಎಲ್ಲ ಇವಾಗ ಮಾಡ್ತಿರೋದು.
ಮೌಲ್ಯಗೆ ಫುಲ್ ಫ್ಯಾನ್ಸ್ ಆಗ್ಬಿಟ್ಟಿದ್ದಾರೆ ಈಗೆಲ್ಲ. ಮೇನಾಗಿ ಇನ್ನೊಂದೇನು ಗೊತ್ತಾ, ಅವಳು ಪ್ರೆಗ್ನೆನ್ಸಿಯಿಂದ ಮತ್ತೆ ಕಮ್ ಬ್ಯಾಕ್ ಆಗಿ ಮತ್ತೆ ಈ ಒಂದು ಆ್ಯಕ್ಟಿವಿಟೀಸಲ್ಲೆಲ್ಲ ಅದನ್ನ ಅಪ್ರಿಷಿಯೇಟ್ ಮಾಡ್ತಾರೆ.
ಯಾ
ಒಂದು ಹುಡುಗಿಯಾಗಿ ಬೇರೆ ಇನ್ನೊಂದು ಹುಡುಗಿನ ಅಪ್ರಿಷಿಯೇಟ್ ಮಾಡ್ತಾರೆ, ಆಮೇಲೆ ಹುಡುಗರೆಲ್ಲ ಅಪ್ರಿಷಿಯೇಟ್ ಮಾಡ್ತಾ ಇದ್ದಾರೆ, ಪಾ what a come back ಅಂತ ಅಂದ್ಬಿಟ್ಟು. ಆದ್ರೆ ಏನು ಮಾಡ್ತಾಳೆ, ಅವಾಗವಾಗ ಫೀಸಸ್ ಮಾಡ್ತಾ ಇರ್ತಾಳೆ ನನ್ನ ಮೇಲೆ, ಗಂಡ ಅಲ್ವಾ.
ಏಯ್
ಅದಕ್ಕೆ ನಾನು ಆ ಟಾಸ್ಕ್ ಕೊಟ್ಟಿದ್ದು, ನಗರ ಟಾಸ್ಕು. ಇವತ್ತು ನನಗೆ ಕೊಟ್ಬಿಟ್ಟಿದ್ದಾಳೆ, ಅದಕ್ಕೆ ಅವಳು ಫೇಸಸ್ ಮಾಡ್ತಾ ಇದ್ದಾಳೆ.
ರೀ
ನೆಕ್ಸ್ಟ್ ನಾಳೆ ನಾಡಿದ್ದೆಲ್ಲ ಇನ್ನೂ ಚೆನ್ನಾಗಿರೋದು ಕೊಡ್ತೀನಿ ಅವಳಿಗೆ.
ಪಾಪ ಸುಬ್ಬಿಗೆ ಐಸ್ ಕ್ರೀಮ್ ನ್ಯಾಚುರಲ್ಸ್ ಇದೆ ಇಲ್ಲಿ.
ಏ ಬೇಡಮ್ಮ, ಕಫ ಇಲ್ಲಿ ಕೋಲ್ಡು ಬೇಡಮ್ಮ ಚಿನ್ನಿ. ತಗೊಳ್ಳವ, ಆನಿವರ್ಸರಿಗೆ ಬಟ್ಟೆ ಹಾಕೊಳ್ಳಿ.
ಅತ್ತೆ ಕಡೆಯಿಂದ
ದೇವ್ರು ಚೆನ್ನಾಗಿಟ್ಟಿರ್ಲಿ.
ದೊಡ್ಡವರ ಆಶೀರ್ವಾದ.
ಈ ಥರನೇ ನೂರಾರು ವರ್ಷ ಆನಿವರ್ಸರಿನ ಸೆಲೆಬ್ರೇಷನ್ ಮಾಡಿ.
thank you so ಮಚ್. ಹೋಯ್ತಾ ಹೋಯ್ತಾ ಕತ್ಲೇನೆ ಆಗೋಯ್ತಲ್ಲ. ನಿಮ್ಗೀಗ ವೀಡಿಯೋ ಅಪ್ಲೋಡ್ ಮಾಡ್ಬೇಕು ನಾನು. ಇದು ನಮ್ಮ ಹಳೆ ಮನೆ ರೋಡು. ನಿನಗೆ ಈ ಥರ ಬ್ಯುಸಿ ಬ್ಯುಸಿ ಏರಿಯಾ ಇದ್ರೆ ಸಿಕ್ಕಾಪಟ್ಟೆ ಫೀಲ್ ಆಗುತ್ತೆ. ಏನಕ್ಕೆ ಅಂದರೆ ನಿನಗೆ ಮಹಾಲಕ್ಷ್ಮಿ ಲೇಔಟ್ ಇಷ್ಟ, ಹುಟ್ಟಿ ಬೆಳೆದಿದ್ದ ಏರಿಯಾ.
ಈ ತರಾನೇ ಇಷ್ಟ, ಅದಕ್ಕೆ ಆ ಏರಿಯಾ ಇಷ್ಟ ಆಗುತ್ತೆ. ಅಲ್ಲಿ ಮೆಮೊರೀಸ್ ಕೂಡ ಇದೆ.
ಏನೇನು ಹೇಳಿದ್ಯಾ ಆರ್ಡ್ರು?
ಎರಡು ಪೈನಾಪಲ್, ಒಂದು ಸ್ಪೆಷಲ್ ಚುರ್ಮುರಿ ಫಾರ್ Moulya.
ನಮಸ್ತೆ. ಹಾಂ, thank you sir, thank you so much.
ಸೂಪರ್ ಆಗಿದೆ.
Thank you sir, thank you.
Thank you, thank you sir. ಆಯ್ತು. ಓ, ಹೇಗಿದ್ದೀರಾ? ತುಂಬ ದಿನ ಆಯ್ತು ನೋಡಿ ನಿಮ್ಮನ್ನ. ಹೆಂಗಿದೆಯಮ್ಮ ಪೈನಾಪಲು? ಓ
ನಿಜ ಹೇಳು.
ನಿಜ ಹೇಳಿ, ವಿಡಿಯೋ ಇದೆ ಅಂತ ಹೇಳಿ ಹೇಳಕ್ ಹೋಗ್ಬೇಡಿ.
ಹೌದಾ?
ಚುರುಮುರಿಗೂ ಇದನ್ನ ಹಾಕ್ತಾರೆ ಕಣಮ್ಮ, ನಮ್ಗೆ ಸಖತ್ ಇಷ್ಟ.
ಹಾಂ ಹೌದು.
ಹಿಂಗೆ ಇರುತ್ತೆ ಸೇಮ್ ಚುರುಮುರಿ.
moulya ಐಟಮ್ ಬಂತು, moulya ಐಟಮ್. ಅದಾದ್ಮೇಲೆ ಒಂದು ಬೈಟು ಚುರುಮುರಿ ತಿಂದವು. ನನಗೊಂದು ಕೇಳಬೇಕು, ಈ ಹೆಣ್ಮಕ್ಳು ಮನಸ್ಸಲ್ಲಿ ಏನು ಓಡ್ತಾ ಇರುತ್ತೆ? ಒಂದು ಜಾಗ ಹೋದ್ರೆ ಅದ್ರ ಅಕ್ಕಪಕ್ಕದಲ್ಲಿ ಏನಿದೆ ಅನ್ನೋದೆಲ್ಲ ರಿಸರ್ಚ್ ಮಾಡ್ಕೊಂಡು.
ಅದಕ್ಕೇನೆ ಅವರೆಲ್ಲ ಅಂಗಡಿ ಮಾಡಿರೋದು ನಮಗೋಸ್ಕರ.
<laughs> Okay, we had a great day.
Great day. Thank you so much Pratheek. ನೀವೇನ್ ಮಾಡ್ತಾ ಇದ್ರಿ?
ದೊರೆಸ್ ಏನು ಎಲ್ಲಿಗೆ ಹೋಗಿದ್ರಿ?
ಎಲ್ಲೋಗಿದ್ರಿ ಬೇಬಿ ಬಾಬಾ?
ಯಾವುದು?
ಈಶು ಪುಟ ಈಶು ಕುಟ ಎಲ್ಲಿಗೋಗಿದ್ದ?
I love you Moulya. ಹೇಗಿತ್ತು ವಿಡಿಯೋ? ಮತ್ತೆ ನಾಳೆ ಸಿಗೋಣ. ಈಗ ಆಲ್ರೆಡಿ ನನಗೊಂದು ಟಾಸ್ಕ್ ಇಟ್ಬಿಟ್ಟು ಬೆಂಡಿಗೆ ತೆಗೆದಾಳೆ moulya. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಮತ್ತೆ ಸಿಗೋಣ ನಾಳೆ. ಬಾಯ್.